ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಚಿನ್ನದ ಮೇಲೆ ಯಾರಿಗೆ ವ್ಯಾಮೋಹ ಇಲ್ಲ ಹೇಳಿ? ಒಂದ್ ರೀತಿ ವ್ಯಾಮೋಹ ಜೊತೆಗೆ ಕೆಲವ್ರಿಗೆ ಅಟ್ಯಾಚ್ಮೆಂಟ್ ಕೂಡ ಹೌದು. ಚಿನ್ನ ಅಂದ್ಬಿಟ್ರೆ ಅಷ್ಟೊಂದು ಮಹತ್ವದ ಸ್ಥಾನ ಪಡ್ಕೊಂಡಿರುತ್ತೆ ಜನರ ಬದುಕಲ್ಲಿ. ಸೊ ಚಿನ್ನದ ಒಡವೆ ಅಂತ ಅಂದ್ರೆ ಈಗೀಗ ಕೇವಲ ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡ್ಮಕ್ಳು ಕೂಡ, ಅಂದ್ರೆ ಪುರುಷರು ಕೂಡ ಈಗ ಹೊಸ ಹೊಸ ಡಿಸೈನ್ ಬಂದಿರುತ್ತೆ, ಅದನ್ನೆಲ್ಲ ಹಾಕೋಬೇಕು ಅಂತ ಆಸೆ ಪಡ್ತಾರೆ. ಅವ್ರಿಗೆ ಬೇಕಾದ ಡಿಸೈನ್ ಅನ್ನ ಮಾಡಿಸ್ಕೊಂಡು ಹಾಕೊಂಡಿರ್ತಾರೆ. ಚಿನ್ನ ನಿಜಕ್ಕೂ ಒಂದ್ ರೀತಿ ಮಾಯೆ ಅಂತ ಹೇಳ್ಬೋದು, ಯಾಕಂದ್ರೆ ಎಲ್ಲರನ್ನೂ ಸೆಳೆಯುತ್ತೆ. ಇನ್ನು ಹೂಡಿಕೆ ರೂಪದಲ್ಲೂ ಕೂಡ ಚಿನ್ನ ಅಂತಂದ್ರೆ ಆಪದ್ ಬಾಂಧವ ಅಂತ ಹೇಳ್ಬೋದು. ಚಿನ್ನ ಕೂಡಿಟ್ರೆ ಸೋಲಿಲ್ಲ ಅನ್ನೋ ಮಾತೇ ಇದೆ. ಕೈಯಲ್ಲಿ ನಾಲ್ಕಾಸಿದೆ ಅಂದ್ಬಿಟ್ರೆ ಹಿರಿಯರು ನಮ್ಗೆ ಸಲಹೆ ಕೊಡೋದೆ ಏನಾದ್ರೂ ಚಿನ್ನದ ಒಡವೆ ಏನಾದ್ರೂ ಮಾಡಿಸಿಟ್ಕೋ ಅಂತ. ಹಾಗಾಗಿ ಚಿನ್ನ ಇದ್ರೆ ಜನಸಾಮಾನ್ಯರ ಬಾಳಲ್ಲಿ ಯಾವುದೇ ಕಷ್ಟ ಇರೋದಿಲ್ಲ ಅನ್ನೋ ಮಾತು ಕೂಡ ಇದೆ, ಅಂದ್ರೆ ಆರ್ಥಿಕವಾಗಿ. ಸರಿ, ಚಿನ್ನ ಮಾಡಿಸ್ಕೊಳ್ಬೇಕು ಅಂದ್ರೆ ಬೆಲೆ ಇಳಿಕೆಯಾಗೋದಾದ್ರೂ ಹೇಗೆ? ಚಿನ್ನದ ರೇಟ್ ಜಾಸ್ತಿ ಇದ್ದಾಗ ಹೇಗಪ್ಪ ಚಿನ್ನ ಮಾಡಿಸ್ಕೊಳ್ಳೋದು ಅಂತ ತುಂಬಾ ಮಂದಿ ಯೋಚನೆ ಮಾಡ್ತಾರೆ. ಇನ್ ಕೆಲವರು ಎಷ್ಟೇ ರೇಟ್ ಜಾಸ್ತಿ ಇದ್ರೂ ಚಿನ್ನ ಖರೀದಿ ಮಾಡೇ ಮಾಡ್ತಾರೆ. ಆದ್ರೆ ಬೆಲೆ ತಗ್ಗಿದ್ರೆ ನಮ್ಗೊಂದಿಷ್ಟು ಲಾಭ ಆಗುತ್ತೆ ಅಂತ ತುಂಬಾ ಮಂದಿ ಟೈಮ್ ಬರೋ ತನಕ ಕಾಯ್ತಾ ಇರ್ತಾರೆ. ಸೊ ಈಗ ಅಂತ ಟೈಮ್ ಬಂದಿದೆ ಅಂತ ಹೇಳೋದಕ್ಕೆ ಈ ವಿಡಿಯೋದಲ್ಲಿ ನಾನು ಕೆಲವೊಂದು ವಿಷಯಗಳನ್ನ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಒಂದ್ ರೀತಿ ಕನ್ಫ್ಯೂಷನ್, ಚಿನ್ನದ ಮಾರ್ಕೆಟ್ ಅಂದ್ಬಿಟ್ರೆ ಯಾವಾಗ ಏರುತ್ತೆ ಯಾವಾಗ ಇಳಿಯುತ್ತೆ ಅನ್ನೋದ್ರ ಬಗ್ಗೆ ಹೇಳೋದಕ್ಕೆ ಬರೋದಿಲ್ಲ. ಚಿನ್ನದ ಬೆಲೆ ಬೆಂಗಳೂರು ಸೇರಿದ ಹಾಗೆ ಕರ್ನಾಟಕದಾದ್ಯಂತ ಇಳಿಕೆಯಾಗಿದೆ. ಹಾಗೇನೆ ದೇಶಾದ್ಯಂತ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆಯಾಗಿದೆ. ಮುಂದಿನ ದಿನಗಳಲ್ಲೂ ಕೂಡ ಚಿನ್ನದ ಬೆಲೆ ಇನ್ನಷ್ಟು ಇಳಿಕೆಯಾಗುತ್ತೆ ಅಂತಾನೂ ಹೇಳಲಾಗ್ತಾ ಇದೆ. ಚಿನ್ನದ ಬೆಲೆ ಬರೋಬ್ಬರಿ ಈಗ ಅರವತ್ ಸಾವಿರದಿಂದ ಎಪ್ಪತ್ತು ಸಾವಿರಕ್ಕೆ ಇಳಿಕೆ ಆಗುತ್ತೆ ಅಂತ ಒಂದು ಅಂದಾಜು ಇದೆ. ಆರ್ ಬಿ ಐ ತೆಗೆದುಕೊಂಡ ಒಂದು ನಿರ್ಧಾರದಿಂದ ಚಿನ್ನದ ಬೆಲೆಯಲ್ಲಿ ಈ ಇಳಿಕೆ ಆಗ್ತಿದೆ ಅನ್ನೋ ಮಾಹಿತಿ ಇದೆ. ಜೊತೆಗೆ ಚಿನ್ನದ ಬೆಲೆಯಲ್ಲಿ ಸ್ಪಷ್ಟ ಇಳಿಕೆ ಕಂಡು ಬಂದಿದ್ದು, ಈ ಹಿಂದೆ ಒಂದು ರೀತಿ ಚಿನ್ನದ ರೇಟ್ ನೋಡ್ಬಿಟ್ರೇನೆ ತಲೆ ತಿರುಗ್ತಾ ಇತ್ತು. ಆದ್ರೆ ಈಗ ಸ್ವಲ್ಪ ಇಳಿಕೆಯಾಗಿದೆ. ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ದರದಲ್ಲಿ ಶೇಕಡಾ ಸೊನ್ನೆ ಪಾಯಿಂಟ್ ಆರರಷ್ಟು ಇಳಿಕೆಯಾಗಿದೆ. ಈ ಬೆಳವಣಿಗೆ ಚಿನ್ನ ಖರೀದಿ ಮಾಡೋದಕ್ಕೆ ಕಾಯ್ತಾ ಇದ್ದವರಿಗೆ ಖುಷಿ ಕೊಟ್ಟಿದೆ. ಇನ್ನು ತಜ್ಞರ ಅಭಿಪ್ರಾಯದಂತೆ ಇಂತಹ ಸಂದರ್ಭಗಳು ಚಿನ್ನದಲ್ಲಿ ಹೂಡಿಕೆ ಮಾಡೋದಕ್ಕೆ ಒಂದೊಳ್ಳೆ ಅವಕಾಶ ಆಗಬಹುದು ಅಂತ ಹೇಳ್ತಿದ್ದಾರೆ. ಜೂನ್ ತಿಂಗಳಲ್ಲಿ ಚಿನ್ನದ ದರ ಹತ್ತು ಲಕ್ಷ ರೂಪಾಯಿಗಳ ಗಡಿ ದಾಟಿದ ಮೇಲೆ ಮಾರ್ಕೆಟ್ನಲ್ಲಿ ಒಂದ್ ರೀತಿ ಭಾವನೆಗಳು ಕೂಡ ಬಿಕ್ಕಟ್ಟಿನಲ್ಲಿ ಇದ್ವು. ಯಾಕೆಂದ್ರೆ ಏನಪ್ಪಾ ಚಿನ್ನದ ರೇಟ್ ಕಮ್ಮಿ ಆಗುತ್ತೆ ಅಂದ್ರೆ ಜಾಸ್ತಿ ಆಗ್ತಾ ಇದೆಯಲ್ಲ, ಕಮ್ಮಿ ಆಗೋ ಲಕ್ಷಣವೇ ಇಲ್ವಲ್ಲ ಅನ್ನೋ ಭೀತಿ ಕೂಡ ಕೆಲವರಿಗಿತ್ತು. ಆದ್ರೆ ಈಗ ಜುಲೈನಲ್ಲಿ ಕಂಡು ಬರ್ತಾ ಇರೋ ಇಳಿಕೆಯಿಂದ ಸ್ವಲ್ಪ ಸಮಾಧಾನ ಕೆಲವರಿಗಿದೆ. ಇದೊಂದು ಸಮಾಧಾನಕರ ಸೂಚನೆಯಾಗಿ ಕೂಡ ಕಾಣಿಸ್ಕೊಳ್ತಾ ಇದೆ. ಮುಂದಿನ ದಿನಗಳಲ್ಲಿ ಚಿನ್ನದ ದರ ಮತ್ತಷ್ಟು ಇಳಿಯಬಹುದು ಅನ್ನೋ ನಿರೀಕ್ಷೆ ಕೂಡ ಇದೆ.
ದೇಶದ ಅನೇಕ ನಗರಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಗಣನೀಯವಾಗಿ ಇಳಿಕೆ ಕಂಡು ಬರ್ತಾ ಇದೆ. ಗ್ರಾಹಕರು ಮತ್ತು ವ್ಯಾಪಾರಿಗಳು ನಿಗದಿತ ಬೆಲೆಯ ಸ್ಥಿರತೆಯನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಜುಲೈ ಒಂಬತ್ತನೇ ತಾರೀಕು ಚಿನ್ನದ ಬೆಲೆ ಹೇಗಿತ್ತು ಅಂತ ಹೇಳೋದಾದ್ರೆ ಅದು ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಕಂಡು ಬಂದಿದೆ. ಒಂದು ಗ್ರಾಂ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಹದಿನೆಂಟು ರೂಪಾಯಿ ಆಗಿದೆ. ಹತ್ತು ಗ್ರಾಂನ ಬಂಗಾರದ ಬೆಲೆ ತೊಂಬತ್ತೆಂಟು ಸಾವಿರದ ನೂರ ಎಂಬತ್ತು ರೂಪಾಯಿ. ಇನ್ನು ಅದರ ಹಿಂದಿನ ದಿನಕ್ಕೆ ಕಂಪೇರ್ ಮಾಡಿದ್ರೆ ಒಂದು ಗ್ರಾಮ್ಗೆ ಅರವತ್ತಾರು ರೂಪಾಯಿ ಹಾಗೆ ಹತ್ತು ಗ್ರಾಮ್ಗೆ ಆರ್ನೂರ ಅರವತ್ತು ರೂಪಾಯಿ ಕಮ್ಮಿ ಆಗಿದೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ನೋಡೋದಾದ್ರೆ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಒಂದು ಗ್ರಾಂ ಬೆಲೆ ಒಂಬತ್ತು ಸಾವಿರ ರೂಪಾಯಿ ಆಗಿದೆ. ಅದರ ಹಿಂದಿನ ದಿನಕ್ಕೆ ಕಂಪೇರ್ ಮಾಡಿದ್ರೆ ಅರವತ್ತು ರೂಪಾಯಿಯಷ್ಟು ಇಳಿಕೆ ಆಗಿರೋದು. ಸೊ ಹತ್ತು ಗ್ರಾಂ ಚಿನ್ನಕ್ಕೆ ತೊಂಬತ್ತು ಸಾವಿರ ರೂಪಾಯಿ ಇದೆ. ಇದು ಆರ್ನೂರು ರೂಪಾಯಿ ಇಳಿಕೆಯನ್ನ ಕಂಡಿದೆ. ನೂರು ಗ್ರಾಂ ಚಿನ್ನದ ದರ ಒಂಬತ್ತು ಲಕ್ಷ ರೂಪಾಯಿ ಆಗಿದ್ದು ಆರು ಸಾವಿರ ರೂಪಾಯಿ ಇಳಿಕೆಯಾಗಿದೆ. ಇನ್ನು ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಬಗ್ಗೆ ಹೇಳೋದಾದ್ರೆ ಹೆಚ್ಚಾಗಿ ವಿನ್ಯಾಸ ಆಭರಣಗಳ ತಯಾರಿಕೆಯಲ್ಲಿ ಬಳಸೋ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲೂ ಕೂಡ ಕಮ್ಮಿ ಆಗ್ಬಿಟ್ಟಿದೆ. ಆ ಅದನ್ನ ಹೇಳೋದಾದ್ರೆ ಬೆಂಗಳೂರಿನಲ್ಲಿ ಒಂದು ಗ್ರಾಂ ಚಿನ್ನದ ಬೆಲೆ ಏಳು ಸಾವಿರದ ಮುನ್ನೂರ ಅರವತ್ನಾಲ್ಕು ರೂಪಾಯಿ ಆಗಿದ್ದು ಹಿಂದಿನ ದಿನಕ್ಕೆ ಕಂಪೇರ್ ಮಾಡಿದ್ರೆ ನಲವತ್ತೊಂಬತ್ತು ರೂಪಾಯಿ ಕಮ್ಮಿ ಆಗಿದೆ. ಹತ್ತು ಗ್ರಾಮ್ಗೆ ಎಪ್ಪತ್ಮೂರು ಸಾವಿರದ ಆರುನೂರ ನಲವತ್ತು ರೂಪಾಯಿ ಆಗಿದೆ. ಅಂದ್ರೆ ನಾನೂರ ತೊಂಬತ್ತು ರೂಪಾಯಿ ಇಳಿಕೆ ಅಂತ ಹೇಳ್ಬೋದು. ಸೊ ಕಡಿಮೆ ಬಜೆಟ್ನ ಖರೀದಿದಾರರಿಗೆ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಇನ್ನು ಈ ಇಳಿಕೆ ಹಿಂದೆ ಪ್ರಮುಖವಾಗಿ ಅಮೆರಿಕನ್ ಡಾಲರ್ ಶಕ್ತಿಶಾಲಿಯಾಗಿ ಮೌಲ್ಯವರ್ಧನೆ ಹಾಗೆ ಅಮೆರಿಕದ ಶ್ರೇಯೋಭದ್ರತಾ ಬಾಂಡ್ಗಳ ಮೇಲಿನ ಆದಾಯ ಅಂದ್ರೆ ಟ್ರೆಸರಿ ಯೀಲ್ಡ್ಸ್ ಹೆಚ್ಚುತ್ತಾ ಇರೋದೇ ಕಾರಣ ಅಂತ ಹೇಳ್ಬಹುದು. ಚಿನ್ನದ ಇತ್ತೀಚಿನ ದರ ಇಳಿಕೆಯಿಂದ ಭಾರತೀಯ ಮಾರುಕಟ್ಟೆಯಲ್ಲಿ ಹೊಸ ಚಟುವಟಿಕೆಗಳು ಅಂದ್ರೆ ವೈವಾಹಿಕ ಖರೀದಿ ಆಗಿರಬಹುದು, ಹೂಡಿಕೆ ಆಗಿರಬಹುದು, ದೀರ್ಘಾವಧಿ ಬಳಕೆಗಾಗಿ ಚಿನ್ನ ಖರೀದಿ ಮಾಡೋರು ಈಗ ಚಾಣಾಕ್ಷ ನಿರ್ಧಾರವನ್ನ ತೆಗೆದುಕೊಳ್ಳೋ ಟೈಮ್ ಅಂತ ಹೇಳ್ಬೋದು. ಯಾಕಂದ್ರೆ ಇಂತಹ ಇಳಿಕೆಗಳು ಸಾಕಷ್ಟು ಸಮಯದ ನಂತರವೇ ಕಾಣಿಸ್ಕೊಳ್ಳೋದು. ಆದರೆ ಮುಂದಿನ ದಿನಗಳಲ್ಲಿ ಜಾಗತಿಕ ಅಮೆರಿಕನ್ ಹಾಗೆ ಷೇರು ಮಾರುಕಟ್ಟೆಯ ಚಲನಗಳ ಆಧಾರದ ಮೇಲೆ ಚಿನ್ನದ ದರ ಮತ್ತೆ ಏರಬಹುದು ಅನ್ನೋ ಅಂದಾಜು ಕೂಡ ಇದೆ. ಹೀಗಾಗಿ ಚಿನ್ನದ ಮೇಲೆ ಹೂಡಿಕೆ ಮಾಡೋದಕ್ಕೂ ಮುಂಚೆ ಒಂದ್ಸಲ ತಜ್ಞರ ಅಭಿಪ್ರಾಯವನ್ನ, ಸಲಹೆಯನ್ನ ಪಡೆದುಕೊಂಡು ಸಮರ್ಥಪೂರ್ಣವಾದಂಥ ನಿರ್ಧಾರ ತೆಗೆದುಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಇನ್ನು ಚಿನ್ನದ ಬೆಲೆ ನಿರಂತರವಾಗಿ ಏರಿಕೆಯಾಗ್ತಾ ಇತ್ತು ಈ ಹಿಂದೆ, ಇನ್ನೇನು ಒಂದು ಲಕ್ಷ ರೂಪಾಯಿ ಗಡಿ ದಾಟುತ್ತೆ ಅಂತಾನು ಹೇಳಲಾಗ್ತಾ ಇತ್ತು. ಹೀಗಿರುವಾಗ ಚಿನ್ನದ ಬೆಲೆ ಈಗ ಭರ್ಜರಿಯಾಗಿ ಇಳಿಕೆ ಕಾಣ್ತಾ ಇದೆ. ಚಿನ್ನ ಖರೀದಿ ಪ್ರಮಾಣವನ್ನ ಆರ್ ಬಿ ಐ ಕಮ್ಮಿ ಮಾಡಿದ್ದು ಇದು ಚಿನ್ನದ ಬೆಲೆ ಇಳಿಕೆಯ ಮುನ್ಸೂಚನೆ ಅಂತಾನೆ ಹೇಳಲಾಗ್ತಾ ಇದೆ. ವಿವಿಧ ದೇಶಗಳು ಚಿನ್ನ ಖರೀದಿಯನ್ನ ಜಾಸ್ತಿ ಮಾಡ್ಕೊಳ್ತಾ ಇರುವಾಗ ಭಾರತದಲ್ಲಿ ಇಳಿಕೆಯಾಗಿದೆ. ವಿವಿಧ ಕಾರಣಗಳಿಂದ ಚಿನ್ನದ ಬೆಲೆ ಏರಿಕೆಯಾಗಿರೋದನ್ನ ಕೂಡ ನಾವು ನೋಡಿದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆಯಾಗ್ತಾ ಇದೆ. ಚಿನ್ನ ಖರೀದಿ ಮಾಡೋದಕ್ಕೆ ಏನಾದ್ರೂ ಯೋಚನೆ ಇದ್ರೆ ನಾಲ್ಕು ತಿಂಗಳು ತಾಳ್ಮೆಯಿಂದ ಇರೋದು ಇನ್ನೂ ಒಳ್ಳೇದು. ಯಾಕಂದ್ರೆ ಚಿನ್ನದ ಬೆಲೆ ಪ್ರಮಾಣದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿಯಷ್ಟು ಕಮ್ಮಿಯಾಗೋ ಸಾಧ್ಯತೆ ಇದೆ ಅಂತ ಸಿಟಿ ಬ್ಯಾಂಕ್ ತನ್ನ ವರದಿಯಲ್ಲಿ ತಿಳಿಸಿದೆ. ಪ್ರಸ್ತುತ ಯುನೈಟೆಡ್ ಸ್ಟೇಟ್ಸ್ ನಲ್ಲಿ ಚಿನ್ನದ ಬೆಲೆ ಔನ್ಸ್ಗೆ ಮೂರ್ ಸಾವಿರದ ನಾನೂರು ಡಾಲರ್ ಆಗಿದೆ.
ಆದ್ರೂ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಚಿನ್ನದ ಬೆಲೆ ಎರಡ್ ಸಾವಿರದ ನಾನೂರು ರೂಪಾಯಿಂದ ಎರಡ್ ಸಾವಿರದ ಐನೂರು ರೂಪಾಯಿಗೆ ಇಳಿಯೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಆದ್ರೂ ಎರಡ್ ಸಾವಿರದ ಇಪ್ಪತ್ತೈದರ ಮೂರನೇ ತ್ರೈಮಾಸಿಕದಲ್ಲಿ ಚಿನ್ನದ ಬೆಲೆಯಲ್ಲಿ ತೀವ್ರ ಕುಸಿತ ಕೂಡ ಉಂಟಾಗಬಹುದು. ಅದಕ್ಕೂ ಕೂಡ ಅನೇಕ ಕಾರಣಗಳಿದೆ. ಸಿಟಿ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ತೈದರ ಮೂರನೇ ತ್ರೈಮಾಸಿಕ ವೇಳೆಗೆ ಚಿನ್ನದ ಬೆಲೆ ತೀವ್ರವಾಗಿ ಕುಸಿಯೋ ಚಾನ್ಸಸ್ ಇದೆ ಅಂತ ಹೇಳ್ಕೊಂಡಿದೆ. ಅಷ್ಟೇ ಅಲ್ಲದೆ ಚಿನ್ನದ ಬೆಲೆ ಕನಿಷ್ಠ ಇಪ್ಪತ್ತೈದು ಪರ್ಸೆಂಟ್ನಷ್ಟು ಕಮ್ಮಿಯಾಗೋ ಸಾಧ್ಯತೆ ಇದೆ ಅಂತಾನೂ ಹೇಳಿದೆ. ಚಿನ್ನದ ಬೆಲೆಯಲ್ಲಿನ ಇಳಿಕೆಗೆ ಪ್ರಮುಖ ಕಾರಣಗಳು ಅಂತ ಹೇಳೋದಾದ್ರೆ ಚಿನ್ನದ ಮೇಲಿನ ಹೂಡಿಕೆ ಪ್ರಸ್ತುತ ಕುಸಿತ ಆಗಿರೋದು, ಇದರ ಜೊತೆಗೆ ಆರ್ಥಿಕ ಬೆಳವಣಿಗೆ ಸುಧಾರಿಸೋ ಸಾಧ್ಯತೆಗಳು ಕೂಡ ಇದೆ. America ಅಧ್ಯಕ್ಷ ಟ್ರಂಪ್ ಪ್ರಸ್ತುತ ಎಲ್ಲಾ ದೇಶಗಳ ಜೊತೆ ಒಂದ್ ರೀತಿ ಸಂಬಂಧವನ್ನ ಸುಧಾರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದರ ಭಾಗವಾಗಿ ಅವರು ಸುಂಕ ಯೋಜನೆಗಳನ್ನ ಸರಿಹೊಂದಿಸೋದಕ್ಕೂ ಕೂಡ ಪ್ರಯತ್ನಿಸ್ತಾ ಇದ್ದಾರೆ. ಈ ಎಲ್ಲಾ ಕ್ರಮಗಳು ಬೆಲೆಗಳು ಮತ್ತಷ್ಟು ಕುಸಿಯೋ ಸಾಧ್ಯತೆ ಇದೆ ಅಂತ ಹೇಳಬಹುದು. ಇನ್ನು ಫೆಡರಲ್ ರಿಸರ್ವ್ ಬಡ್ಡಿ ದರಗಳನ್ನ ಕಮ್ಮಿ ಮಾಡೋ ಸಾಧ್ಯತೆ ಇದೆ ಅಂತಾನೂ ಸಿಟಿ ಬ್ಯಾಂಕ್ ತನ್ನ ವರದಿಯಲ್ಲಿ ತಿಳಿಸಿದೆ. ಇದು ಚಿನ್ನದ ಮೇಲಿನ ಬೆಲೆಗಳನ್ನ ಕಮ್ಮಿ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಕೇಂದ್ರೀಯ ಬ್ಯಾಂಕ್ಗಳು ಚಿನ್ನದ ಖರೀದಿಯನ್ನ ಗಣನೀಯವಾಗಿ ಕಮ್ಮಿ ಮಾಡುವಂತ ಸಾಧ್ಯತೆ ಇದೆ. ಚಿನ್ನದ ಬೆಲೆಗಳು ಕೂಡ ಮತ್ತಷ್ಟು ಕಮ್ಮಿಯಾಗೋ ಸಾಧ್ಯತೆ ಇದರಿಂದಾನೇ ಇರೋದು ಅಂತಾನು ಹೇಳಬಹುದು. ಕಳೆದ ವರ್ಷದಲ್ಲಿ ಚಿನ್ನದ ಬೆಲೆ ಶೇಕಡ ನಲವತ್ತೈದರಷ್ಟು ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಈ ಲೆಕ್ಕಾಚಾರವನ್ನು ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಿಂದ ಜುಲೈ ತನಕ ಚಿನ್ನದ ಬೆಲೆ ಸುಮಾರು ಶೇಕಡ ಮೂವತ್ತರಷ್ಟು ಹೆಚ್ಚಾಗಿದೆ. ಏಪ್ರಿಲ್ನಲ್ಲಿ ಇದು ಗರಿಷ್ಠ ಮಟ್ಟವನ್ನ ತಲುಪಿ ಮೂರ್ ಸಾವಿರದ ಐನೂರು ಡಾಲರ್ ದಾಟಿದೆ. ದೇಶೀಯ ಮಾರುಕಟ್ಟೆಯಲ್ಲಿ ಪ್ರತಿ ಔನ್ಸ್ ಚಿನ್ನದ ಬೆಲೆ ಒಂದು ಲಕ್ಷ ರೂಪಾಯಿಗಳನ್ನ ದಾಟಿದೆ. ಆದ್ರೆ ಸಿಟಿ ಬ್ಯಾಂಕ್ನ ಅಂದಾಜಿನ ಪ್ರಕಾರ ಮುಂದಿನ ಆರು ತಿಂಗಳಲ್ಲಿ ಚಿನ್ನದ ಬೆಲೆ ಕಮ್ಮಿಯಾಗೋ ಸಾಧ್ಯತೆಯಂತೂ ಇದೆ. ಸೊ ಯಾವುದಕ್ಕೂ ಆತುರ ಮಾಡೋದು ಬೇಡ, ಇನ್ನೊಂದು ನಾಲ್ಕು ತಿಂಗಳು ವೆಯ್ಟ್ ಮಾಡಿ ಅಂತ ಸಿಟಿ ಬ್ಯಾಂಕ್ನ ವರದಿ ಹೇಳಿದೆ ಅನ್ನೋದಾದ್ರೆ ಕೆಲವರು ವೆಯ್ಟ್ ಮಾಡೋರು ಇರ್ತಾರೆ, ಇನ್ ಕೆಲವರು ಏನ್ ಬೇಕಾದ್ರೂ ಆಗಬಹುದು. ಈ ಗೋಲ್ಡ್ ಮಾರ್ಕೆಟ್ನಲ್ಲಿ ಯಾವಾಗ ಚಿನ್ನದ ಬೆಲೆ ಏರಿಕೆ ಆಗುತ್ತೆ ಇಳಿಕೆ ಆಗುತ್ತೆ ಅನ್ನೋದನ್ನ ಪ್ರೆಡಿಕ್ಟ್ ಮಾಡೋದಕ್ಕಾಗೋದಿಲ್ಲ. ಈಗ ಎಷ್ಟೋ ಕಮ್ಮಿ ಆಗಿದೆ, ಈಗಲೇ ತಗೋಬಿಡೋಣ ಅಂತ ಕೆಲವರು ಪ್ಲಾನ್ ಮಾಡಬಹುದು. ಆದ್ರೆ ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಇನ್ನಷ್ಟು ಇಳಿಕೆ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅನ್ನೋದಾದ್ರೆ ಸದ್ಯದ ಪರಿಸ್ಥಿತಿ ಕೂಡ ಹಾಗೆ ಇದೆ. ಸೊ ಕಾದು ನೋಡೋಣ ಏನೇನಾಗುತ್ತೆ ಮುಂದಿನ ದಿನಗಳಲ್ಲಿ. ಚಿನ್ನದ ಬೆಲೆ ಇನ್ನಷ್ಟು ಕಮ್ಮಿ ಆದ್ರೆ ಚಿನ್ನ ಕೊಳ್ಳೋರ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಸೊ ಇದು ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು.